ಏನಪ್ಪ ಇವತ್ತು ಲೈವ್ ಬಂದಿದ್ದೀನಿ ಅಂದರೆ, ನಮ್ಮದು ಒಂದು ತೋಟ ಇದೆ, ಮಿನಿ ತೋಟ. ಅಂದರೆ ಪಾಟಲ್ಲಿ ಗಿಡ ಬೆಳೆದು ಗಿಡ ಹಾಕಿದ್ದೀವಿ. ಅದು ದಾಳಿಂಬೆ ಗಿಡ ಹೂವು ಬಿಟ್ಟಿದೆ, ಇನ್ನೇನೋ ಕಾಯಿ ಬಿಡೋ ಸಮಯ. ಅದಕ್ಕೆ ನೋಡಿ, ಈ ಥರ ಮನೇಲಿ ಫ್ರೀ ಇದ್ದಾಗ ಈ ಥರ ಮಾಡಿ ಅಂತ ವಿಡಿಯೋ ಬಿಟ್ಟಿರೋದು, ವಿಡಿಯೋ ಸಾರಿ ಲೈವ್ ಬಂದಿರೋದು. ಮತ್ತು ನಂದು ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲ, ಅದಕ್ಕೆ ಕಂಪ್ಲೀಟ್ ಆಗಲಿ ಅಂತ ವಿಡಿಯೋ ಮಾಡ್ತಾ ಇರೋದು, ಲೈವ್ ಬಂದಿರೋದು ನೋಡಿ. ನೋಡಿ, ಈ ಥರ ಇದೆ. ಇನ್ನೂ ಯಾರು ಲೈವ್ ಬಂದಿಲ್ಲ. ಯಾರು ಇನ್ನೂ ಜಾಯಿನ್ ಆಗಿಲ್ವಲ್ಲ? ಆಯ್ತಾ ಎಲ್ಲಾರ್ದು ಊಟ? ಜಾಯಿನ್ ಆಗಿ ಬೇಗ ಲೈವ್ಗೆ. ಇದು ನಮ್ಮದು ಮಿನಿ ತೋಟ, ಅಂದರೆ ಪಾಟಲ್ಲಿ ನೋಡಿ ಅವರೆ ಗಿಡ ಹಾಕಿದ್ದೀವಿ. ಮತ್ತು ಇದು ದಾಳಿಂಬೆ ಗಿಡ, ಇದರಲ್ಲಿ ಕಾಯಿ ಬಿಟ್ಟಿದೆ ನೋಡಿ, ಎಷ್ಟು ಚಿಕ್ಕ ಗಿಡ. ಇದರಲ್ಲಿ ನೋಡಿ ಕಾಯಿ ಹೂವು ಬಿಟ್ಟು ಏನೋ ಹಣ್ಣು ಆಗುತ್ತೆ. ಅದಕ್ಕೆ ನೀವು ಫ್ರೀ ಇದ್ದಾಗ ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ. ನೋಡಿ, ಈ ಥರ ಖಾಲಿ ಬಕೆಟು ಇಲ್ಲ ಪಾಟೆಕ್ಕ ಬೀಜ ಏನಿರುತ್ತೆ, ಇಲ್ಲ ಹಣ್ಣು ಕೊಳ್ತೋಗಿರೋದು, ಇಲ್ಲ ಟೊಮೊಟೊ ಕೊಳ್ತೋಗಿರೋದು. ನೋಡಿ ಇಲ್ಲಿ ಟೊಮೊಟೊ ಗಿಡ ಈ ಥರ ಗಿಡ ಹಾಕಿ ಇಲ್ಲ ಬೀಜ ಹಾಕಿ ಈ ಥರ ಇಡುತ್ತೆ ನೋಡಿ. ಇದು ಜಗ್ಗು ಚಿಕ್ಕದು, ಇದರಲ್ಲೇ ಕಬ್ಬು. ಅದಕ್ಕೆ ನೀವು ಟ್ರೈ ಮಾಡಿ ಅಂತ ನಾನು ಲೈವ್ ಬಂದಿರೋದು. ವಿಡಿಯೋ ಮಾಡಿದ್ರೆ ಅದು ವ್ಯೂಸ್ ಕಮ್ ವ್ಯೂಸ್ ಬರ್ತಾ ಇಲ್ಲ, ಮತ್ತು ವಾಚ್ ಅವರ್ ಕಂಪ್ಲೀಟ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಲೈವ್ ಬಂದಿರೋದು. ಆಯಿತು ಎಲ್ಲರದ್ದು ಊಟ. ನೋಡಿ ಎಷ್ಟು ಚಿಕ್ಕದ್ರಲ್ಲಿ ಹೂವು ಬಿಟ್ಟಿದೆ ನೋಡಿ. ಇನ್ನಿನ್ನ ಕಾಯಿ ಇದೆ ನೋಡಿ. ಅದಕ್ಕೂ ನೀವು ಅದಕ್ಕೆ ನೀವು ಈ ಥರ ಟ್ರೈ ಮಾಡಿ ಅಂತ ಲೈವ್ ಮಾಡ್ತಾ ಇರೋದು. ಹ್ಮ್. ಇದು ನಮ್ಮ ಅಂದಲ್ಲ, ಅಮ್ಮನ ಮನೆದು. ಲೈಕ್ ಮಾಡಿ. ಹಾಗೆ ಯಾರು ಲೈವ್ ಬಂದಿದ್ರಾ ಲೈಕ್ ಮಾಡಿ. ಇದು ನಮ್ಮ ಅಮ್ಮನ ಮನೆ ಬಂದಿದ್ದೀನಿ. ನಮ್ಮ ಅಮ್ಮನ ಮನೇಲಿ ಅಂದರೆ ನಾನು ಫಸ್ಟು ಇವೆಲ್ಲ ಹಾಕಿದ್ದು. ನಾನು ಬಂದಾಗೆಲ್ಲ ಏನಾರೋ ಒಂದು ಕೆಲಸ ಮಾಡ್ಬಿಟ್ಟು ಹೋಗಿರ್ತೀನಿ ಮನೇಲಿ, ಅಮ್ಮನ ಮನೇಲಿ. ನೋಡಿ, ಮೆಣ್ಸಿನ್ಕಾಯಿ ಗಿಡ ಹೂವು ಬಿಟ್ಟಿದೆ. ಇನ್ನೇನು ಗಿಡ ಬ ಇನ್ನೇನು ಮೆಣ್ಸಿನ್ಕಾಯಿ ಉಡುತ್ತೆ. ಅದಕ್ಕೆ ನೀವು ವೇಸ್ಟ್ ಮಾಡಬೇಡಿ ಟೈಮ, ಈ ಥರ ನೀವು ಮಾಡಿ ಅಂತ ಲೈವ್ ಬಂದಿದ್ದೀನಿ ಅಷ್ಟೇ. ಮತ್ತು ಎಲ್ಲರೂ ಹೇಗಿದ್ದೀರಾ? ಹಾಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಯಾರ್ಯಾರು ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಆಗಿ. ಅಯ್ಯೋ, ಇವಾಗ ನಮ್ಮಮ್ಮ ನೋಡಿದ್ರೆ ನೋಡಿ, ವಿಡಿಯೋ ಮಾಡಲ್ಲಿ ಕಿತ್ತಾಕ್ಬಿಟ್ಟೆ. ನಮ್ಮಮ್ಮ ನೋಡಿದ್ರೆ ಅಷ್ಟೇ. ಛೇ, ನೋ ನೋಡಿ ಕಿತ್ತಾಕಿ ಬಿಟ್ಟೆ ವಿಡಿಯೋ ಮಾಡಿ. ನೋಡಿ ಕಿತ್ತಾಕಿ ಬಿಟ್ಟಿದ್ದೀನಿ. ಕಾಯಿ ಬಿಡ್ತಿತ್ತು ಇನ್ನೇನು, ಕಿತ್ತಾಕ್ಬಿಟ್ಟೆ. ಅಯ್ಯೋ ನೋಡಿ ಈ ಥರ ಇದೆ ನಮ್ಮದು ಮಿನಿ ತೋಟ. ಅಯ್ಯೋ, ಅಮ್ಮ ನೋಡಿದ್ರೆ ಅಷ್ಟೇ ನನ್ನ. ಹಾಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಯಾರು ಜಾಯಿನ್ ಆಗೇ ಇಲ್ಲ.
ಓಕೆ, ನಾಳೆ ಇದೇ ಟೈಮು, ಇಲ್ಲ ತ್ರೀ ಓ ಕ್ಲಾಕು ಇಲ್ಲ ಟ್ವೆಲ್ ಓ ಕ್ಲಾಕ್ಗೆ ಲೈವ್ ಬರ್ತೀನಿ. ನಾಳೆನೂ ಜಾಯಿನ್ ಆಗಿ. Okay, bye friend. ಅಮ್ಮ.